ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವಿಶ್ವವಾಹಿನಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಉಷಾ. ವೀಕ್ಷಕರೇ, ನಾವಿವತ್ತಿರುವಂತದ್ದು ಕೋಟೆ ಮೈದಾನದಲ್ಲಿ. ಕೋಟೆ ಮೈದಾನದಲ್ಲಿ ಈ ವರ್ಷ ಮೂರನೆಯ ಹಿಂದೂ ಮಹಾಗಣಪತಿ ಹಬ್ಬ ಆಚರಿಸಲಾಗ್ತಾ ಇದೆ. ಕಾಶ್ಮೀರದಲ್ಲಿ ಮಾಡಿದಂತಹ ವೀರ ಯೋಧರಿಗೆ ಅರ್ಪಣೆ ಮಾಡುತ್ತಾ ಆಪರೇಷನ್ ಸಿಂಧೂರ ಅನ್ನುವಂತ ಕಾರ್ಯಕ್ರಮ ಧ್ಯೇಯವನ್ನ ಮಾಡಿಕೊಂಡು ಹಿಂದೂ ಮಹಾಗಣಪತಿಯ ಮೂರನೇ ವರ್ಷದ ಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ಮಾಗಡಿಯಲ್ಲಿ ಇದೊಂದು ತುಂಬಾ ಏಳು ದಿನ ಪೂರ್ತಿ ನಡೆಯುವಂತ ಒಂದು ದೊಡ್ಡ ಹಬ್ಬ ಅಂತಾನೆ ಹೇಳ್ಬೋದು. ನಾವಿಲ್ಲಿ ಬಂದಿದ್ದೀವಿ ಕೋಟೆ ಮೈದಾನದಲ್ಲಿ. ಕೋಟೆ ಮೈದಾನದಲ್ಲಿ ಮಕ್ಳಿಗೋಸ್ಕರನೇ ಅಂತಾನೆ ಅಮ್ಯೂಸ್ಮೆಂಟ್ ಪಾರ್ಕ್ ಶುರು ಮಾಡಿದ್ದಾರೆ. ಪಾರ್ಕ್ ಅಲ್ಲಿ ಏನೇನ್ ವಿಶೇಷತೆ ಇದೆ, ಏನಿದೆ ಅಂತ ಅಂದ್ಬಿಟ್ಟು ಮಾತಾಡ್ಸೋಣ. ನಿಮ್ಮ ಹೆಸರು ಸರ್?
ಯಶವಂತ್ ಗೌಡ.
ಸರ್, ಇದು ಏನಿದು, ಇಲ್ಲಿ ಏನ್ ಇದ್ ಮಾಡ್ತಾ ಇದೀರಿ?
ಇದು ಹಿಂದೂ ಮಹಾಗಣಪತಿ ವತಿಯಿಂದ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ ಅಮ್ಯೂಸ್ಮೆಂಟ್ ಆಡ್ಲಿಕ್ಕೆ ಇಲ್ಲಿ.
ಓಕೆ.
ಇದು ಬ್ರೇಕ್ ಡ್ಯಾನ್ಸ್ ಅಂತ ಇದು.
ಹಾ ಹಾ
ಇದು ಮಕ್ಕಳಿಗೆ ಆಟ ಆಡಲಿಕ್ಕೆ ವಿಭಿನ್ನವಾದಂತಹ ಆಟಗಳಿದೆ ಇಲ್ಲಿ.
ಓಕೆ.
ಇದು ಮೂರನೇ ವರ್ಷದಿಂದ ಗಣೇಶ ಕುಣಿಸ್ತದೆ ಇಲ್ಲಿ. ಇದು ಮೊದಲನೇ ಸಲ ಇಲ್ಲಿ ಕೋಟೆ ಮೈದಾನದಲ್ಲಿ ಆಗ್ತಾ ಇರೋದು ನಾವು.
ಹಾ ಹಾ ಹ್ಮ್ ಹ್ಮ್
ಇದು ಬ್ರೇಕ್ ಡ್ಯಾನ್ಸ್, ಅಲ್ಲಿ ಡ್ರ್ಯಾಗನ್ ಇದೆ, ಕೊಲಂಬಸ್ ಇದೆ, ಜೈಂಟ್ ವೀಲ್ ಇದೆ, ಮತ್ತೆ ಮಕ್ಕಳಿಗೆ ಹಲವಾರು ಅಂತ ಆಟಗಳಿದೆ ಇಲ್ಲಿ.
ಓಕೆ. ಹ್ಮ್ ಓಕೆ.
ತುಂಬಾ ಆಟಗಳಿದೆ ಇಲ್ಲಿ ಮಕ್ಕಳಿಗೆ.
ಇದು ಯಾವ್ದು ಸರ್?
ಇದು ಬ್ರೇಕ್ ಡ್ಯಾನ್ಸ್ ಅಂತ.
ಇದು ಬ್ರೇಕ್ ಡ್ಯಾನ್ಸ್.
ಹಾ
ಓಕೆ, ನೆಕ್ಸ್ಟ್ ಅಲ್ಲಿ ಹೋಗೋಣ.
ಹಾ, ಬನ್ನಿ. ಇದು ಪುಟಾಣಿ ಕಾರು ಅಂತ, ಮಕ್ಕಳಿಗೆ ಚೆನ್ನಾಗಿರುತ್ತೆ ತುಂಬಾ.
ಹಾ ಹಾ ಓಕೆ.
ಐದು ವರ್ಷದಿಂದ ಹತ್ತು ವರ್ಷ ಮಕ್ಕಳವರು ಕುತ್ಕೊಬೋದು.
ಐದು ವರ್ಷದಿಂದ ಹತ್ತು ವರ್ಷದ ಮಕ್ಕಳೆಲ್ಲ ಆಟ ಆಡ್ಬೋದು.
ಹಾ,
ಓಕೆ, ನೆಕ್ಸ್ಟ್ ಅಲ್ಲಿ ಹೋಗೋಣ.
ಇದು ಇದು ಡ್ರ್ಯಾಗನ್ ಟ್ರೈನ್ ಅಂತ.
ಸರ್ ಇದು? ಹಾ ಹಾ
ಎಲ್ಲಾರು ದೊಡ್ಡವರು ಚಿಕ್ಕವರು ಎಲ್ಲಾರು ಆಡ್ಬೋದು ಇದು.
ಓಕೆ.
ಎಲ್ಲ ಮಕ್ಳುಗಳು, ದೊಡ್ಡವರು, ವಯಸ್ಸಾದವರು ಎಲ್ಲಾರು ಆಡ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ.
ಇದ್ರಲ್ಲಿ ಎಲ್ಲರೂ ಆಡ್ಬೋದು.
ಹಾ,
ಓಕೆ ಓಕೆ. ಅದು ಅದು ಹಾ, ಇದ್ರದ್ದು ಹೇಳಿ.
ಇದು ಮ- ಮಕ್ಕಳಿಗೆ ಏರ್ಪ್ಲೇನ್ ಅಂತ, ಬರೀ ಮಕ್ಳಿಗೆ ಮಾತ್ರ ಇದು.
ಮಕ್ಳಿಗೆ ಮಾತ್ರನೇ ಏರೋಪ್ಲೇನ್.
ಇದು ದೊಡ್ಡವ್ರಿಗೆ ಆಡಕ್ಕಾಗಲ್ಲ, ಬರೀ ಮಕ್ಳು ಮಾತ್ರ.
ಓಕೆ ಮಕ್ಳು ಮಾತ್ರ. ಎಷ್ಟು ವರ್ಷ?
ಇದು ಹತ್ತು ವರ್ಷ ಮಕ್ಳು ಮಾಡ್ಬೋದು.
ಹತ್ತು ವರ್ಷ ಮಕ್ಳು.
ಹಾ,
ಓಕೆ. ಇದು
ಇದು ಟೈಟಾನಿಕ್ ಕೊಲಂಬಸ್ ಅಂತ.
ಟೈಟಾನಿಕ್ ಕೊಲಂಬಸ್ ಇದೆ ಆ ಕಡೆ?
ಹಾ, ಇಲ್ಲ, ಇದು ಟೈಟಾನಿಕ್ ಅಂತ.
ಇದು. ಓಕೆ.
ಇದು ದೊಡ್ಡವರು ಚಿಕ್ಕವರು ಎಲ್ಲರೂ ಆಡ್ಬೋದು.
ಅದು
ಅದು ಜೈಂಟ್ ವೀಲ್ ಅಂತ ಅಂದ್ರೆ.
ಜೈಂಟ್ ವೀಲ್.
ಆ ಜೈಂಟ್ ವೀಲ್
ಓಕೆ. ಇದ್ರಲ್ಲಿ ಎಲ್ಲಾರು ಕುತ್ಕೊಂಬೋದ?
ಈಗ ದೊಡ್ಡವರು ಚಿಕ್ಕವರು ಎಲ್ಲರೂ ಕುತ್ಕೊಬೋದು.
ವಯಸ್ಸಾಗಿರೋ ಅಂತವ್ರು, ಹಾರ್ಟ್ ಪ್ರಾಬ್ಲಮ್ ಇರೋ ಅಂತ ಅಂತವ್ರದಿಲ್ಲ, ಬಿಡೋದಿಲ್ಲ.
ಹಾರ್ಟ್ ಪ್ರಾಬ್ಲಮ್ ಇರೋ ಆಗಲ್ಲ, ಅಂತವ್ರಿಗೆಲ್ಲ ನಾವು ಬಿಡೋದು ಇಲ್ಲ, ಆಟೋದು ಇಲ್ಲ.
ಓಕೆ. ಇದು
ಇದು ಪುಟಾಣಿ ರೈಲ್ ಕಾರು ಅಂತ, ಬರೀ ಮಕ್ಳಿಗೆ ಮಾತ್ರ ಇರೋದು ಇದು.
ಹ್ಮ್ ಓಕೆ. ಟೈಮಿಂಗ್ಸ್ ಏನಿರುತ್ತೆ ಸರ್?
ಸಂಜೆ ಐದು ಗಂಟೆಯಿಂದ ಹತ್ತು ಗಂಟೆ.
ಐದು ಗಂಟೆಯಿಂದ ಹತ್ತು ಗಂಟೆವರೆಗೂ.
ಹತ್ತು ಗಂಟೆ.
ನೀವೆಲ್ಲಿಂದ ಬರ್ತಾ ಇರೋದು?
ನಾವು ಬೆಂಗಳೂರಿಂದ ಬರ್ತೀವಿ.
ಬೆಂಗಳೂರಿಂದ. ಓಕೆ ಸರ್, ಇದು
ಇದು ಮಕ್ಳಿಗೋಸ್ಕರ ಅಂತ ಇರೋದು, ಜಂಪಿಂಗ್ ಅಂತ ಇದೆ ಸರ್.
ಜಂಪಿಂಗ್. ಓಕೆ.
ಹಾ, ಇದು ಜೋಕರ್ ಟ್ರೈನ್ ಅಂತ, ಇದು ಬರೀ ಮಕ್ಳಿಗೋಸ್ಕರ ಇರೋದು.
ಓಕೆ, ಯಾವತ್ತಿಂದ ಸ್ಟಾರ್ಟ್ ಆಗ್ತದೆ ಸರ್ ಇದು?
ಇದು ಇವತ್ತಿನ ಸ್ಟಾರ್ಟ್ ಆಗಿ ಏಳನೇ ತಾರೀಕುವರೆಗೂ ಇರುತ್ತೆ.
ಇವತ್ತಿಂದ ಸ್ಟಾರ್ಟ್ ಆಗಿ ಏಳನೇ ತಾರೀಕುವರೆಗೂ ಇರುತ್ತೆ.
ಏಳನೇ ತಾರೀಕುವರೆಗೂ ಇರುತ್ತೆ.
ವೀಕ್ಷಕರೇ, ನೀವು ಅಷ್ಟೇ ಕೂಡ ಯಾರ್ ಬೇಕಾದ್ರೂ ಬನ್ನಿ. ಇವತ್ತಿಂದ ಸ್ಟಾರ್ಟ್ ಆಗಿದೆ, ನೆಕ್ಸ್ಟ್ ಮಂಡೇ ಒನ್ ವೀಕ್ ವರೆಗೂ ಇರುತ್ತೆ. ಚಿಕ್ಕ ಚಿಕ್ಕ ಮಕ್ಳು, ದೊಡ್ಡವರು ಎಲ್ಲಾರು ಕೂಡ ಇಲ್ಲಿ ಬಂದು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು, ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ಬೋದು. ಬೇಗ ಬೇಗ ಬನ್ನಿ ಎಲ್ಲ.
ಇದು ಕೂಡ ಎಲಿ ಎಲಿಫೆಂಟ್ ರೈಡ್ ಅಂತ, ಬರೀ ಮಕ್ಳಿಗೋಸ್ಕರನೇ ಆಗೋದು.
ಓಕೆ, ಮಕ್ಳಿಗೋಸ್ಕರ ಇದು, ಮಕ್ಳಿಗೋಸ್ಕರ.
ಇದು ಕೂಡ ಬೈಕ್ ರೈಡ್ ಅಂತ, ಮಕ್ಳಿಗೋಸ್ಕರ ಇರೋದು.
ವೀಕ್ಷಕರೇ, ನೀವೆಲ್ಲ ಇಲ್ಲಿ ನೋಡ್ತಾ ಇದ್ದೀರಾ, ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥದ್ದಿದೆ. ತುಂಬಾ ಚೆನ್ನಾಗಿದೆ ಆಟ ಆಡೋದೆಲ್ಲ. ಚಿಕ್ಕವರು ಆಟ ಆಡ್ಬೋದು, ದೊಡ್ಡವರು ಆಟ ಆಡ್ಬೋದು, ಎಲ್ಲಾರನ್ನು ಆಟ ಆಡ್ಬೋದು. ಆದ್ರೆ ಒಂದೇ ಒಂದು ಹಾರ್ಟ್ ಪ್ರಾಬ್ಲಮ್ ಇರುವಂತವ್ರು ದಯವಿಟ್ಟು ಹುಷಾರಾಗಿ ನೋಡ್ಕೊಂಡಾಡಿ. ಬೇರೆಯವ್ರು ಎಲ್ಲಾರನ್ನು ಆಲ್ಮೋಸ್ಟ್ ಎಲ್ಲ ಎಲ್ಲಾರು ಬಂದು ಆಟ ಆಡ್ಬೋದು, ತುಂಬಾ ಚೆನ್ನಾಗಿರತ್ತೆ. ನಿಮ್ ಕಂಪ್ನಿ ಹೆಸರು ಸರ್?
Jai Durgamma amusement amusement park.
Jai Durgamba amusement park ಅಂತ.
ಹಾ, ತಗೊಂಡು.
ಹೆಸರೇನಪ್ಪ?
ಲಕ್ಷ.
ಲಕ್ಷಯ್. ಎಲ್ಲಿಂದ ಬಂದಿರೋದ್ ನೀನು?
ಮಾಗಡಿ.
ಮಾಗಡಿಯಿಂದ. ಏನೇನ್ ಆಟ ಆಡ್ದೆ?
ಎಲ್ಲ ಬ್ರೇಕ್ ಡ್ಯಾನ್ಸು, ಜಾಯಿಂಟ್ ವೀಲು, ಕೊಲಂಬಸ್ಸು ಎಲ್ಲ ಚೆನ್ನಾಗಿದೆ.
ಹಾ, ಓಕೆ, ಹಾ, ಚೆನ್ನಾಗ್ ಅನ್ಸ್ತಾ ನಿನ್ಗೆ? ಹೆಂಗ್ ಖುಷಿ ಆಯ್ತಾ?
ಚ.
ನಿಮ್ಮ ಹೆಸರು?
ಬಿಂದು.
ಬಿಂದು. ನೀವೆಲ್ಲಿಂದ ಬರ್ತಾ ಇರೋದು?
ಮಾಗಡಿ.
ಎಷ್ಟು ವರ್ಷದಿಂದ ಇದ್ದೀರಾ ಮಾಗಡಿ?
ಇಲ್ಲೇ ಹುಟ್ಟಿದ್ದು ಬೆಳೆದಿದ್ದೆಲ್ಲ.
ಇಲ್ಲೇ ಬೆಳೆದಿದ್ದಲ್ಲ. ಓಕೆ, ಏನ್ ಮಾಡ್ಕೊಂಡಿರೋದು ನೀವು?
ನಾನ್ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ, ಇಲ್ಲಿ ಯಾವಾಗ ಬಂದ್ರಿ ನೀವು?
ಇವಾಗ ಜಸ್ಟ್ ಇವಾಗ.
ಇವಾಗ ಜಸ್ಟ್ ಬಂದ್ರ? ಹೇಗ್ ಅನ್ನಿಸ್ತಿಲ್ಲಲ್ಲ ಆಟ ಆಡಿ?
ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು. ಮಾಗಡಿಲಿ ಈ ತರ ಈ ತರ ಹಾಕಿದ್ರೆ ತುಂಬಾ ಖುಷಿ ಆಯ್ತು.
ಹಾ, ಓಕೆ. ಹಿಂದೂ ಮಹಾಗಣಪತಿ ಬಗ್ಗೆ ಏನ್ ಹೇಳ್ತೀರಾ? ಇದು ಮೂರನೇ ವರ್ಷದ್ದು, ಮತ್ತೆ ಆಪರೇಷನ್ ಸಿಂಧೂರ ಅನ್ನೋಂತ ಧ್ಯೇಯವಾಕ್ಯ ಇಟ್ಕೊಂಡ್ ಮಾಡ್ತಾ ಇದಾರ.
ಹಾ, ಹೌದು, ತುಂಬಾ ಖುಷಿ ಆಯ್ತು. ಮಾಗಡಿಲಿ ಈ ತರ ಒಂದ್ ಪ್ರೋಗ್ರಾಮ್ ಮಾಡ್ತಿರೋದು ನಮ್ಗೆ ತುಂಬಾ ಖುಷಿ ಆಗಿದೆ.
ಹ್ಮ್.
ಆ ತುಂಬಾ ಎಕ್ಸೈಟ್ಮೆಂಟ್ ಇದೆ ಎಲ್ಲ ಈ ತರ ಮಾಡ್ತಿರೋದ್ರಿಂದ.
ಹೌದು.
ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ ವಿಶ್ವವಾಹಿನಿ ನ್ಯೂಸ್ ಕನ್ನಡ.